ಎಲ್ಲರಿಗೂ ನಮಸ್ತೆ, ಸುಕು ಕಿಚನ್ಗೆ ಸ್ವಾಗತ. ನನ್ನ ಮೊದಲನೇ ವಿಡಿಯೋ ಅದ ರೀ. ನಾನು ಸಿಹಿ ಮುಖಾಂತರ ಪ್ರಾರಂಭ ಮಾಡ್ತೀನಿ ರೀ. ಸಿಹಿ ಅಂದ್ರೆ mysore Pak ಮಾಡ್ತೀನಿ ರೀ. 1 ಕಪ್ ಕಡಲೆ ಹಿಟ್ಟಿಗ್ರಿ ಈ ಕಪ್ ಅಳತಿನಿ ಸಕ್ಕರೆ ತಗೋಬೇಕ್ರಿ. ಎಷ್ಟ್ರಿ? 2 ಕಪ್ ತಗೋಬೇಕ್ರಿ. ಮತ್ತ್ 2 ಕಪ್ ಎಣ್ಣೆ ತಗೋಬೇಕ್ರಿ. ಫ್ಲೇವರ್ಸ್ ಲೆಕ್ಕ ತುಪ್ಪ ತಗೊಳ್ತೀನಿ ರೀ. ಸುಮ್ಮ ಐದಾರು ಸ್ಪೂನ್ ಅದ ರೀ. ನಿಮ್ಗ್ ಜಾಸ್ತಿ ತುಪ್ಪ ಬೇಕಂದ್ರ ಹಾಕೋಬೋದ್ರಿ. ನಾ 5 ಸ್ಪೂನೇ ತುಪ್ಪ ತಗೊಂಡೇನ್ರಿ. ಬೇಕಂದ್ರ ಈ 2 ಕಪ್ ಎಣ್ಣೆ ತಗೋತೀನಿ, ಅದ್ರಾಗ ಹಾಫ್ ಕಪ್ ತುಪ್ಪ ತಗೊಂಡಿ 1.5 ಕಪ್ ಎಣ್ಣೆ ತಗೋಬೋದ್ರಿ. ನನ್ ತುಪ್ಪ ಸ್ವಲ್ಪ ಇದ್ದ ಕಾರಣ 5-6 ಸ್ಪೂನೇ ತಗೊಂಡಿನಿ. ಫ್ಲೇವರ್ಸ್ ಎಲ್ಲಕ್ರಿ, ಭಾಳ ಹಾಕಲ್ರಿ ನಾ ತುಪ್ಪ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ. ಮತ್ತ ಈ ಕಪ್ ಅದ, ಈ ಕಪ್ಪಿಲಿ ಅರ್ಧ ಕಪ್ ಏನ್ ತಗೋಬೇಕ್ರಿ, ನೀರ್ ತಗೋಬೇಕ್ರಿ. ಇಲ್ಲಿದು ಈಗ ತಿರುಬೇಕ್ರಿ. ಹಂಗಿದು ಎಣ್ಣೆ ಹಾಕೊಂಡು ಕಾಸಕ್ಕಿಡಮ್ರಿ ಸಣ್ಣ ಮೀಡಿಯಂ ಫ್ಲೇವರ್ದಾಗ. 1 ಕಪ್ ಕಡಲೆ ಹಿಟ್ಟು ತಗೊಂಡೇನ್ರಿ. 2 ಕಪ್ ಏನ್ ತಗೋಬೇಕ್ರಿ, ಎಣ್ಣೆ ತಗೋಬೇಕ್ರಿ. ತಗೊಂಡ್ರಿ ಇಲ್ಲಿ ನೋಡ್ರಿ ಹಾಕೋತೀನಿ. 1 ಕಪ್ ಹಾಕಿನ್ರಿ. ಈಗ 1 ಕಪ್ ತಗೋ. ಫ್ಲೇವರ್ಸ್ ತುಪ್ಪ ತಗೊಂಡೆ ಅದನ್ನೇ ಹಾಕ್ತೀನಿ. ಸಣ್ಣ ಮೀಡಿಯಂ ಉರಿ ಒಳಗೆ ಇರ್ಬೇಕ್ರಿ ಇದು ಪಾಕ ಆಗತಕ. ಎಷ್ಟು ಸಣ್ಣ ಎಣ್ಣೆ ಕಾಯ್ತದ ನೋಡ್ರಿ, ಅಷ್ಟು ಚಂದ ಕೆಂಪಾಗ mysore Pak ಬರ್ತಾವ. ತಿರುಗುತ್ತಿ ನೋಡ್ರಿ. ನಾ ಪಾಕ ಹೆಂಗ್ ತಗೋಬೇಕಂಬುದು ಹೇಳ್ಕೊಡ್ತೀನ್ರಿ. ಯಾರು ಮಾಡ್ಬೋದ್ರಿ mysore Pak. ಅರ್ಧ ಗಂಟೆ ಒಳಗ ಆಗ್ಬಿಡ್ತದ್ರಿ mysore Pak. ಇಲ್ಲಿ ನೋಡ್ರಿ, ಎಣ್ಣೆ ಏನ್ ಮಾಡೇನ್ರಿ, ಮೀಡಿಯಂ ಉರಿ ಒಳಗೆ ಕಾಯಿ ಇಟ್ಟೀನ್ರಿ. ಅದ ಹಂಗೆ ಕಾಯಿನೇ ಬೇಕ್ರಿ. ನೋಡ್ರಿ, ನಾ ಉರಿ ಏನ್ ಮಾಡೇನ್ರಿ, ಫಾಸ್ಟ್ ಇಟ್ಟೀನಿ ನೋಡ್ರಿ. ಹಂಗೆ ತಿರ್ಕೋತಿರ್ಬೇಕ್ರಿ. ನೋಡ್ರಿ ಪಾಕ ಹೆಂಗ್ ಹೊಂಟದ್ರಿ. ಚೆಕ್ ಮಾಡೋಣ್ರಿ ಪಾಕ ಹೆಂಗ್ ಬಂದದ ಇಲ್ಲ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಪಾಕ ಹಾಕತ್ತೀನಿ ನೋಡ್ರಿ. ಆಗ್ಯದೇನಿಲ್ಲ ಚೆಕ್ ಮಾಡೋದು. ಹಿಂಗ ಆಗ್ಬೇಕ್ ನೋಡ್ರಿ. ಈ ತರ ಗ್ವಾಳಿ ಆಗ್ಬೇಕ್ ನೋಡ್ರಿ. ಬಂದದ ನೋಡ್ರಿ ಪಾಕ. ಹಿಂಗೆ ಚೆಕ್ ಮಾಡೋದ್ ನೋಡಿ, ಈ ತರ ಆಗ್ಬೇಕ್ರಿ. ಈ ತರ ನೀರಾಗ ಒಟ್ಟ ಹಿಂಗ ಎತ್ಕೋಬಾರ್ದ್ರಿ, ಹಿಂಗ ಈ ತರ ಹಿಂಗ.
ಈಗ ಪಾಕ ಬಂದದ, ಕಡ್ಲಿ ಹಿಟ್ ಹಾಕೋತೀನಿ ನೋಡ್ರಿ. ಕೈ ಬಿಡಲ್ದ ಹಿಂಗ್ ತಿರುಗ್ಬೇಕ್ರಿ ಪಟ ಪಟ, ಗಂಟ್ ಗಂಟ್ ಆಗ್ಬಿಡತ್ತ, ಕಡ್ಲಿ ಹಿಟ್ ಗಂಟ್ ಆಗ್ತದಲ್ರಿ ಅದಕ್ಕ. ಇದು ಕಡ್ಲಿ ಹಿಟ್ಟ ಜಲ್ಡಿ ಇಟ್ಕೊಂಡು ಇಟ್ಕೋಬೇಕು. ಜಲ್ಡಿ ಅಂದ್ರೆ ಸೋಸ್ ಇಟ್ಕೋಬೇಕ್ರಿ. ಹಿಂಗೆ ತಿರ್ಬೇಕ್ ನೋಡ್ರಿ. ದೂರ ಸರಿತ ಹಿಂಗ್ ಸಿದಂಗ ಅದಾವ. ಈಗ ಹಿಂಗ್ ಗಂಟ್ ಗಂಟ್ ಆಗ್ತದ್ರಿ, ಚೆನ್ನಾಗಿ ತಿರ್ಕೋಬೇಕ್ರಿ. ಈಗ ಇಲ್ಲಿ ಎಣ್ಣೆ ಕಾಯ್ಕ ಇಟ್ಕೊಂಡು ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ನೋಡ್ರಿ. ಸ್ವಲ್ಪ ಹಾಕಿ ನೋಡ್ರಿ ನಾ. ನೋಡ್ರಿ ಗುಳ್ಳೆ ಹ್ಯಾಂಗ್ ಹೊಂಟ ನೋಡ್ರಿ, ಹಿಂಗ್ ಬರ್ಬೇಕ್ರಿ mysore Pak. ಸ್ವಲ್ಪ ಎಣ್ಣೆ ಎಲ್ಲಾ ಜೊಕ್ಕ ಮನೆ ಮಾಡಕ್ರಿ, ಮತ್ ಸ್ವಲ್ಪ ಎಣ್ಣೆ ಹಾಕಿ ತಿರುಗ್ಬೇಕ್ರಿ. ಹಂಗೆ ಎಣ್ಣೆ ಹಾಕೋದು ತಿರುಗೋದು. ನೋಡ್ರಿ, ಈಗ ನೋಡ್ರಿ ಎಣ್ಣೆ ಎಲ್ಲ ಹೀರ್ಕೊಂಡದಲ್ರಿ, ಹಿಂಗ್ ಮತ್ ಸ್ವಲ್ಪ ಹಾಕದ್ರಿ ಎಣ್ಣೆ ರೀ. ನೋಡ್ರಿ ಹ್ಯಾಂಗ್ ಗುಳಿ ಗುಳಿ ಹೊಂಟಾವಲ್ರಿ. ಈ ತರಾನೇ ಪ್ರೊಸೆಸ್ ನಾ ಹ್ಯಾಂಗ್ ಹೇಳ್ತೀನಿ ಮಾಡ್ಕೋತ ಹೋದ್ರಿ ಅಂದ್ರಲ್ಲ mysore Pak ಕೆಡಂಗೆ ಇಲ್ರಿ. ಈಗ ಮತ್ತ್ ಎಣ್ಣೆ ಹಾಕೋತೀನಿ ನೋಡ್ರಿ. ಈಗ ಕೈ ಬಿಡಲ್ದಪ್ಪ ಹಿಂಗೆ ತಿರ್ಕೋತ ಇರ್ಬೇಕ್ರಿ. ಇದಕ್ಕೆ ಎಣ್ಣೆ ಹಾಕೋದು ತಿರುವಾದ್ರಿ. ಎಣ್ಣೆ ಎಲ್ಲ ಹೋಗೋಣ ಏನ್ ಮಾಡೋದ್ರಿ, ಮತ್ ಸ್ವಲ್ಪ ಎಣ್ಣೆ ಹಾಕದ್ರಿ. ಈಗ ಎಲ್ಲ ಎಣ್ಣೆ ಎಲ್ಲ ಹಿರ್ಕೊಂಡಿದ್ರಿ, ಸ್ವಲ್ಪ ಎಣ್ಣೆ ಹಾಕಮ್ರಿ. ಎಣ್ಣೆ ಹಾಕಿದ್ರಿ ಮತ್ತ್ ತಿರುವಾದ್ರಿ.
ಇಲ್ಲಿ ನೋಡ್ರಿ, ಎಣ್ಣೆ ಎಲ್ಲ ಹೋಗ್ಯದಲ್ರಿ. ಮತ್ತೆ ಎಣ್ಣೆ ಹಾಕಂಬ್ರಿ ಸ್ವಲ್ಪ. ನಾನ್ ಸ್ವಲ್ಪ ಸ್ಟೋವ್ ಆಫ್ ಮಾಡಿಲ್ಲ ನೋಡ್ರಿ, ಗ್ಯಾಸ್ ಹಂಗೆ ಆನೇ ಅದ ನೋಡ್ರಿ. Mysore Pak ಹೆಂಗ್ ಬರ್ತದ ಈಗ. ಆಗ್ಯದ್ರಿ. ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ನ. ಈಗ ಕಲರ್ ನೋಡ್ರಿ ಈಗ. ಹಾಕಂಬ್ರಿ, ಗಂಗಾದ ಹಾಕಂಬ್ರಿ. ಹಂಗೆ ಹಾಕೋಕ್ ಹೋಗ್ಬೇಡ್ರಿ. ಗಂಗಾಳಿಗೆ ಸ್ವಲ್ಪ ತಾಟಿಗೆ ತುಪ್ಪ ಹಚ್ಚಿ ಹಾಕ್ಬೇಕ್ರಿ. ಸ್ವಲ್ಪ ಒತ್ಬೇಕ್ರಿ ಇದಕ್ರಿ ಹಿಂಗೆಲ್ಲ ಚಂದಾಗಿ. ಈಗ ನಿಮ್ಗೆ ಹ್ಯಾಂಗ್ ಯಾವ ತರ ಪೀಸ್ ಬೇಕ ಆ ತರ ಮಾಡ್ಕೋಬೋದ್ರಿ. ನಮ್ಮಲ್ಲಿ Mysore Pak ಮಾಡೋದು ಇದು ಇಲ್ರಿ, ಅದಕ್ ತಾಟ್ ಒಳಗೆ ಹಾಕೊಂಡಿನ್ರಿ ನಾನು. ಅರ್ಧ ಗಂಟೆ ಅಂದ್ರೆ 20 ನಿಮಿಷ ಮಾಡ್ಕೋಬೋದ್ರಿ.
ಪೀಸ್ ಮಾಡ್ಕೊಂಡಿ ನೋಡ್ರಿ. ಸ್ವಲ್ಪ ಆರಣ ತೆಗ್ದು ತೋರಿಸ್ತೀನಿ ಯಾವ ಥರ ಆಗ್ಯಾವ, ಒಳಗೆಲ್ಲ ಕೆಂಪ ಹಂಗೆ ಅವೆಲ್ಲ ತೋರಿಸ್ತೇನೆ. ಇಲ್ಲಿ ತೆಗ್ದಿ ನೋಡ್ರಿ, ಸುಡುತ್ತವೇನ ರೀ, ಬಿಡ್ಬೇಕ್ರಿ. ನಾ ನಿಮ್ಗೆ ತೋರ್ಸಲಕ್ ತೆಗ್ದೀನಿ. ಇಲ್ಲಿ ನೋಡ್ರಿ ಹ್ಯಾಂಗ್ ಕೆಂಪಾಗ್ಯಾವ ನೋಡ್ರಿ. ನೀವು ಎಣ್ಣೆ ಎಷ್ಟು ಮೀಡಿಯಮ್ ಉರಿ ಒಳಗೆ ಕಾಯ್ಸ್ಕೊತೀರ ನೋಡ್ರಿ, ಅಟ್ ಚಂದ mysore Pak ಬರ್ತಾವ್ರಿ. ನಾನು ಸ್ವಲ್ಪ ಲೇಟ್ ಮಾಡಿ ಹಾಕಿನ್ರಿ. ನೀವು ಇನ್ನ ಸಾಫ್ಟ್ ಬೇಕು ನಮ್ಮ mysore Pak ಅಂದ್ರೆ ಜಲ್ದಿನೇ ಹಾಕ್ಬೋದ್ರಿ. ನಾ ಹೇಳಿದ ವಿಡಿಯೋ ಒಳಗ ಸ್ವಲ್ಪ ಲೇಟ್ ಮಾಡಿ ಸ್ವಲ್ಪ ಉದುರು ಉದುರು ಆಗಣ ಹಾಕಿನಲ್ರಿ ನಾ ಗಂಗಳದಾಗ. ನಿಮಗಿಲ್ಲ ನಮ್ಗೆ ಸ್ವಲ್ಪ ಮೆತ್ತ ಬೇಕು, ಸಾಫ್ಟ್ ಬೇಕು ಅಂದ್ರೆ ಸ್ವಲ್ಪ ಇದು ಇರೋಟಿಗೆನೆ ಹಾಕ್ಬೇಕ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡುತ್ತೀರ ಅವರಿಗೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ mysore Pak ಮಾಡಿದ ವಿಧಾನ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹ್ಯಾಂಗೆ ಬಂದಿಯಂತೆ, ಹೇಗೆ ಬಂದತ್ರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. Thank you. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ಒಳಗೆ ಧನ್ಯವಾದಗಳು ರೀ.